ಕರ್ನಾಟಕ ಸರ್ಕಾರವು ಡಿಜಿಟಲ್ ಇ-ಸ್ಟ್ಯಾಂಪ್ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ದು, ಇ-ಸ್ಟ್ಯಾಂಪ್ ವಂಚನೆ ಮತ್ತು ಭದ್ರತಾ ಲೋಪವನ್ನ ತಡೆಯುತ್ತದೆ. ನಾಗರಿಕರು ಮಧ್ಯವರ್ತಿಗಳಿಲ್ಲದೆ ಸ್ವತಃ ಇ-ಸ್ಟ್ಯಾಂಪ್ ತಯಾರಿಸಬಹುದು. ಇದು ಸಂಪೂರ್ಣ ಆನ್ಲೈನ್, ಸುರಕ್ಷಿತ ಮತ್ತು 24 ಗಂಟೆ ಲಭ್ಯವಿರುತ್ತೆ. ಈ ವ್ಯವಸ್ಥೆಯಿಂದಾಗಿ ಸರ್ಕಾರಕ್ಕೆ ಆದಾಯ ಹೆಚ್ಚಳವಾಗಲಿದೆ. ಇದು ಪಾರದರ್ಶಕತೆ ಮತ್ತು ಆಡಳಿತದ ದಕ್ಷತೆಯನ್ನ ಸುಧಾರಿಸುತ್ತದೆ. ಕಳೆದ ಅಕ್ಟೋಬರ್ನಿಂದಲೇ ಕರ್ನಾಟಕದಲ್ಲಿ ಅಧಿಕೃತವಾಗಿ ಡಿಜಿಟಲ್ ಮಾದರಿಯ ಇ-ಸ್ಟ್ಯಾಂಪ್ ಜಾರಿಗೆ ಬಂದಿದ್ದು, ಇ-ಸ್ಟ್ಯಾಂಪ್ ಬದಲು ಇನ್ಮುಂದೆ ಡಿಜಿಟಲ್ ಇ-ಸ್ಟ್ಯಾಂಪ್ ಬಳಕೆಗೆ ಸೂಚಿಸಲಾಗಿದೆ. ಛಾಪಾ ಅಥವಾ ಇ-ಸ್ಟ್ಯಾಂಪ್ ಕಾಗದಗಳಿಗೆ ಸರ್ಕಾರ ಡಿಜಿಟಲ್ ಸ್ಪರ್ಶ ಕೊಟ್ಟಿದ್ದು, ಕಳೆದ ಅಕ್ಟೋಬರ್ನಿಂದಲೇ ರಾಜ್ಯದಲ್ಲಿ ಅಧಿಕೃತವಾಗಿ ಡಿಜಿಟಲ್ ಮಾದರಿಯ ಇ-ಸ್ಟ್ಯಾಂಪ್ ಜಾರಿಗೆ ಬಂದಿದೆ. ಈ ಕುರಿತು ಮಾತನಾಡಿದ ಸಚಿವ ಕೃಷ್ಣ ಬೈರೇಗೌಡ, ಇನ್ಮುಂದೆ ಡಿಜಿಟಲ್ ಛಾಪಾ ಕಾಗದಗಳ ಬಳಕೆಗೆ ಹೆಚ್ಚು ಒತ್ತು ಕೊಡಲಾಗಿದೆ. ಹಂತ ಹಂತವಾಗಿ ಇ-ಸ್ಟ್ಯಾಂಪ್ಗಳನ್ನು ನಿಲ್ಲಿಸಲಾಗಿದೆ. ಡಿಜಿಟಲ್ ಇ ಛಾಪಾಗೆ ಮತ್ತಷ್ಟು ಬಲ ತುಂಬಲು ಡಿಜಿಟಲ್ ಸಹಿಗೆ ಕಾನೂನು ಮಾನ್ಯತೆ ಕೊಡಲಾಗಿದೆ.
ಇವು ಈ ಇಷ್ಟು ದಿನ ಏನಾದರೂ ನೀವೊಂದು ಅಗ್ರಿಮೆಂಟ್ ಮಾಡಿಕೊಂಡ್ರಿ ಅಂತ ಇಟ್ಕೊಳ್ಳಿ, ಅದು ನಿಮ್ಮ ಹತ್ರ ಕಳೆದೋಯ್ತು ಅಂತ ಇಟ್ಕೊಳ್ಳಿ. ಕಳೆದೋದ್ರೆ ನಿಮಗೆ ಅದು ಮತ್ತೆ ಡಾಕ್ಯುಮೆಂಟೇ ಇರ್ತಾ ಇರಲಿಲ್ಲ. ಈಗ ಆ ರೀತಿ ಅಲ್ಲ. ನೀವೇನು ಒಂದು ಡಿಜಿಟಲ್ ಇ ಸ್ಟ್ಯಾಂಪನ್ನು ನೀವು ಪರ್ಚೇಸ್ ಮಾಡಿ ಅದರಲ್ಲಿ ನಿಮ್ಮ ಅಗ್ರಿಮೆಂಟನ್ನು ಒಂದು ಬಾರಿ ಅಪ್ಲೋಡ್ ಮಾಡಿದರೆ ನಮ್ಮ ಹತ್ರ ಇರುತ್ತೆ ಅದು. ನಿಮ್ಮ ಹತ್ರ ಕಳೆದೋದ್ರೂ ಕೂಡ ನೀವು ಡಿಜಿಟಲ್ ಆಗಿ ನಮ್ಮ ಹತ್ರ ಇರೋದನ್ನು ಎನಿ ಟೈಮ್ ಒಂದು QR ಕೋಡನ್ನು ಬಳಸ್ಕೊಂಡ್ಬಿಟ್ಟು ನೀವು ನೇರವಾಗಿ ಅದನ್ನು ಆಕ್ಸೆಸ್ ಮಾಡ್ಬೋದು. ನಾವೊಂದು ನಂಬರ್ ಇರುತ್ತೆ, ಆ ನಂಬರ್ ಮುಖಾಂತರ ನೀವು ನಿಮ್ಮ ಅಗ್ರಿಮೆಂಟು ಕಾಪಿಯನ್ನು ಯಾವತ್ತಿಗೂ ಕೂಡ ಈಗ ಡಿಜಿಟಲ್ ರೆಕಾರ್ಡನ್ನು ನಾವೇ ಮೇಂಟೈನ್ ಮಾಡ್ತೇವೆ, ಡಿಜಿಟಲ್ ರೆಕಾರ್ಡನ್ನು ಮೇಂಟೈನ್ ಮಾಡ್ತೇವೆ. ಸೊ ಹಾಗಾಗಿ ಕಳೆದೋಗುವಂಥದ್ದು ಅದು ಇದು ಇರೋದಿಲ್ಲ. ನೀವು ಎನಿ ಟೈಮ್ ಎನಿವೇರ್ ಇದನ್ನು ಬೇಕಾದಾಗ ನಿಮಗೆ ಪಡೆದುಕೊಳ್ಳಬಹುದು. ಈ ಕಾರಣಕ್ಕಾಗಿ ಈ ಅಗ್ರಿಮೆಂಟ್ಗಳನ್ನು ಕೂಡ ನಾವು ಕಡ್ಡಾಯವಾಗಿ ಡಿಜಿಟಲ್ ಮಾಡ್ತಾ ಇದ್ದೇವೆ.
Audio Jungle.